Hi friends, welcome back to my channel. ಯಾನ್ ತುಲೆ ಎಂಕ್ಲು ಶಾಪು ಪೋದು ಬತ್ತನೆ. ಅವೇ ನಿಕ್ಲು ವ್ಲಾಗ್ ತೀಯರತ ಲೈಟಿಂಗ್ಸ್ ಮಾತ ಮಂತನ. ಎನ್ನ ಹಸ್ಬೆಂಡ್ ಹಸ್ಬೆಂಡ್ಲ ಮಗೆಲ ಮುಕ್ಲೆ ಮಸ್ತ್ ಬಚ್ಚುತ್ತುಂಡು. ಇನಿ ಎಂಚ ಬೂರೊಂದಿರ್ತುಂಡು ಇಂಬೇರ್ಲ ಮೂಲೊಂಜಿ ತುಲಿ ಬೂರೊಂದುನೆ ಇಂದೆಲ್ಲ ಬಂಗಾರ ಬಾಲೆ ಪಾಪ. ಆಯ್ಗಾನ ಐಸ್ ಕ್ರೀಮ್ ಮಾತ ಪದ ಕೊರಿಯ ಬಾಲೆ. ಸಾಕಾಗ್ಲಿಲ್ಲ. ಮತ್ತೆ ಇನ್ನೆಂತ ಬೇಕು? ಇನ್ನೆಂತ ಬೇಕು? ನಾನು ಇಡ್ಲಿ ಮಾಡಿ ಕೊಡ್ತೇನೆ, ಆಯಿತಾ? ಇಡ್ಲಿ ಆಗ್ಬೋದಾ? ಬಾ.
ದೋಸೆ ಆಗ್ಬೋದು.
ಬೇಡ, ದೋಸೆ ನಾಳೆ ಮಾಡ್ತೇನೆ.
ದೋಸೆ.
ಆ? ಇಡ್ಲಿ ಇಡ್ಲಿ ಬೇಡ.
ದೋಸೆ ಆಗ್ಬೋದು.
ಈಗ ಇಡ್ಲಿ ಮಾಡ್ತೇನೆ ನಾ. ನಾಳೆ ನೀವು ಮಾಡಿ ತಿನ್ನಿ. ಎಂತ ಬೇಕು ನಿಮಗೆ? ತುಪ್ಪ ದೋಸೆಯ ಎಂತ ಬೇಕಾದರೂ ಮಾಡಿ ತಿನ್ನಿ. ಹಿಟ್ಟೆಲ್ಲ ಆಯಿತು. ಒಂದು ಚೂರು ಮುಟ್ಟಿದ್ರೆ ಸಾಕು ಇನ್ನೆಲ್ಲ. ಒಂದಿಟ್ಟು ಅರ್ಧ ಮಂತ್ ಬಂದಾದ ಫುಲ್ ಆತುಂಡು. ಎಡ್ಡೆ ಬಂದ ಬತ್ತೀಂಡು. ಯಾನಿನಿ ಏನಾದ್ರು ಗೊತ್ತುಂಡ ರೆಸಿಪಿ ಏನೊಂಜಿ ಕೆಲವು ಐಟಮ್ ಮನ್ಪೊಡು ಅಂದ್ರೆ ಎಣ್ಣೆ ದಾದ ಗೊತ್ತಾ? ಮೂಲು ಫ್ರೆಶ್ ಆಯಿನ ಕ್ಯಾರೆಟ್ ಕ್ಯಾರೆಟ್ ಉಂಡು. ಉಂದುಲ ನಿಕ್ಲಿಗೆ ಏನು ರೆಸಿಪಿ ಮಂತ್ ಪಾಡುವೆ ದಾದಂದು. ಉಂದು ರಿಲಯನ್ಸ್ ಪತ ಬತ್ತೇರು ಬೇರೆ ಎಡ್ಡೆ ಉಂಡು. ಉಂದು ವೇಸ್ಟ್ ಮನ್ಪೆರೆ ಮನಸ್ಸಿಜ್ಜಿ ಎಂಕ್. ಉಂದು ನಾ ಒಂಜಿ ರೆಸಿಪಿ ಮಂತ್ ಪಾಡುವೆ ದಾದಂದು ಪಂಡದು ಕಮಿಂಗ್ ವ್ಲಾಗ್ ನಿಕ್ಲು ತೂಲೆ. ಸೂಪರ್ ಆದುಂಡು ಕ್ಯಾರೆಟ್. ಅಂಚ ಉಂದು ಮುಂಚಿ ಮಾತ ಪೂಪೆದ ಪಾಡಿಯತ ಅಂಚ ಅದು ತೆಮ್ಮ ಬತ್ತೊಂದುಂಡು. ಉಂದು ಕಪ್ಪಾಂಡ್. ಯಾನ್ ಇಡ್ಲಿಗ್ ಚಟ್ನಿ ಮನ್ಪುವೆ. ಇನಿ Sunday Sunday non veg ಮಂತೀಜಿ ಎಂಕುಲು. ಅಲಸಂಡೆ ಪಲ್ಯಲ ಚಟ್ನಿ ಮನ್ಪುವೆ ಇತ್ತೆ. ಟೈಮ್ ಬತ್ತದ ಒರ್ಂಬ ಗಂಟೆ ಕರಿಂಡು. ಎಂಕ್ಲು ಇತ್ತೆ ಬತ್ತನ ಆತೈತ ಶಾಪ್ ಹೊಡ್ದು. ಅಂಚಾದ್ ಯಾನ್ ಇತ್ತೆ ಮಂತೊಂದುಲ್ಲೆ. ನಾನು ಇಡ್ಲಿ ಮಂತದ್ದು ಮನ್ಪುವೆ ಯಾನ್. ಚಟ್ನಿ ಮಾಡ್ತೀಯಾ ನೀನು? ಬಾ, ಮೊಬೈಲಲ್ಲಿ ಇಡು. ಒಂದು ತುಲೆ ಇಂಕ್ಲಿನ ಲಾಯನ ಪಪ್ಪಾಯ ಮುರಣಿ ಈತು ಮಲ್ಲ. ಯಾನು ಬ್ಲಾಗ್ ಒಂಜಿ ಪಾಡ್ದಿತ್ತದ ಮಲ್ಲ ಪಪ್ಪಾಯ. ಒಂದು ಐಟೊಂಜಿ ಮೂಜಿ ಪಪ್ಪಾಯ ಮಲ್ಲ ಅಂಡ್ ಐತು ಬುಕ್ಕ ಎಲ್ಲೆಲ್ಲಿ ಒಂದುಂಡು ತುಲೆ ಎಲ್ಲೆಲ್ಲೆ ಪಪ್ಪಾಯ.
ಕರಂಚಿಸ್ ಇದೆಯಾ?
ಹಾಕು ನೀನು, ಅದು ಖಾರ ಉಂಟಲ್ಲ ಚಟ್ನಿಗೆ ಸಾಕು.
ಇಂದೇನಲ ಯಾನೊಂಜಿ ರೆಸಿಪಿ ಮಂತ ಪಾಡುವೆ, ದಾದ ಪಂಡದ ನಿಕಲು ಬರ್ಪುನ ವ್ಲಾಗ್ ತೂಲೆ.
ನಾ ಹೇಳಿದೆ ಮಮ್ಮಿ, ನಾ ಹೇಳಿದೆ ಎಂತ?
ಎಂತ? ಆ್ಯಪಲ್.
ಮಾತ್ರ ಆಗ್ತಾ ಉಂಟು. ಅದೆಂತ?
ಅದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕು, ಅರ್ಧವೇ, ಜಾಸ್ತಿ ಬೇಡ. ನುಪ್ಪುನು ಬಗ್ಗದಿಡುತ್ತೆ. ಇತ್ತೆ ಇಡ್ಲಿ ಮಂತನ ಉನ್ಪು ಜಪ್ಪುಜಿ ಎರೆಗಲ ಇಡ್ಲಿ.
ನಾನು ಉಂಟೆ ಉಂಗೆ ನೀನು ಉಂಟು ಫೇವ್ರೇಟ್.
ಹೀಗೆ ಮಾಡು ಪಟ್ಟು.
ಸಾರ್ತಿಲ್ಲ, ಇದರಲ್ಲಿ ಇಷ್ಟ ಆಗ್ಬೇಕಾ?
ಮಾಡುದು ಸಾಕು ಅದಕ್ಕೆ.
ಚಿನ್ನ ಮಮ್ಮ ಅದು ಕೊಡು ಮಗ. ಚೇರ್ ಚೇರ್, ಇಡ್ಲಿ ಪಾತ್ರೆ ಮೇಲೆ ಉಂಟು. ಈರುಳ್ಳಿ ಹೆಚ್ಚಿ ಅದು ಕಣ್ಣ ನೀರು ಬರ್ತದ. ಅದು ತೆಗಿ ಇಡ್ಲಿ ಖಾರ. ಫ್ರಿಜ್ಜಲ್ಲಿ ತೆಂಗಿನಕಾಯಿ ಉಂಟು.
ಇದರೆಷ್ಟು?
ಅದ್ರಲ್ಲಿ ಇನ್ನೊಂದು ಇದು ಉಂಟಲ್ಲ.
ಎಷ್ಟುಂಟ?
ಫುಲ್ ಹಾಕು.
ಫುಲ್.
ಹ್ಮ್, ಇಡ್ಲಿಗಲ್ಲ ಫುಲ್ ಅಂದ್ರೆ ಅರ್ಧ ಅಲ್ವಾ ಅದರಲ್ಲಿ? ಇಡ್ಲಿ ಪಾತ್ರೆ ತೆಗ್ದ್ಯಾ? ಮಣ್ಣಾಕು.
ಹಾಲು ಕುದೀತಾ ಉಂಟು. ಒಂದು ತುಲೆ ಊರ್ದ ಪೇರು. ಮೊದಲ ಮಳೆಯಂತೆ ಎದೆಗೆ ತಿರುಗಿ ಸುಮ್ಮನೆ, ಮೂಡಣ ಕನಸಂತೆ. ಈಗ ಅಷ್ಟಿದಕ್ಕೆ ಒಂದಿಷ್ಟೇ ಹುಳಿ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು.
ಯಾಕೆ ಜಾಸ್ತಿ ಹಾಕಿದ್ರೆ?
ಹ?
ಜಾಸ್ತಿ ಹೇಗೆ ಆಗ್ತದೆ?
ಅದು ಹುಳಿ ಹುಳಿ ಆಗ್ತದೆ. ಮತ್ತೆ ಮಾವಿನ ಮತ್ತೆ ಮಾವಿನಕಾಯಿಯ ಚಟ್ನಿ ಮಾಡಿದ್ರೆ ಹುಳಿ ಹಾಕ್ಲಿಕ್ಕೇನೆ ಇಲ್ಲ.
ಹುಳಿ ಹುಳಿ ಆಗಬೇಕು.
ಅರ್ಥ ಆಯ್ತಾ? ಹಾ, ಕಲಿಬೇಕು ಅಡಿಗೆ ಎಲ್ಲ ರಜೆಯಲ್ಲಿ. ಅದೇ ಅದನ್ನು ಇದು ಮಾಡು, ಎಲ್ಲ ಹಾಕು ಆಚೆ. ಬಚ್ಚದದೆ ಬಾ. ನಂಗೆ ಮೆಣಸು ಹುರಿದದ್ದು ಸ್ವಲ್ಪ ಇದಾಯ್ತು ಘಾಟು. ಇಡ್ಲಿ ಇನ್ನೊಂದು ರೌಂಡ್ ಹಾಕ್ಬೇಕಂತ. ಸಣ್ಣ ಇರಲಿಲ್ಲ ಅಲ್ಲ. ಶುಂಠಿ ಹಾಕಿದ್ಯಾ?
ಇದು ಹಾಕಿದೆ ಅಲ್ಲ.
ಹಾ ಹಾ, ಅದನ್ನೆಲ್ಲ ಇದು ಮಾಡ.
ಸ್ವಲ್ಪ ಬೇರೆ.
ಹ್ಞೂ ಹ್ಞೂ
ಸ್ವಲ್ಪ ಬಚ್ಚಿತು.
ಕ್ಯಾಪ್ಸಿಕಮ್ ತಂಬುದು. ಸಾಕಮ್ಮ ಇಷ್ಟು.
ಪಾರ್ಲರ್ಗ್ ಲೈಟಿಂಗ್ಸ್ ಮಂತೆಲ್ಲದ ಸೂಪರ್ ಆತಂಡು. ಪಾಪ ಬಚ್ಚಿಂಡು ಮಾತ್ರ ಆರೆಗ್ಲ ಬಚ್ಚಿಂಡು ಬಾಳೆಗ್ಲ ಬಚ್ಚಿಂಡು ಮಸ್ತ್.
ಎಂಕುಲು
ಓಡಾಡು ನವೇ ಅಂಚಿ ಮಿತ್ತ ತಿರ್ತಂಚಿ.
ಚಂದ.
ಎನ್ನ ಶಾಪ್ಗುಡು ರಡ್ಡ್ ಮೂಜಿ ಕಡೆಟ್ ಸ್ಟೆಪ್ ಉಂಡು, ಅವಳು ಓಡಾಡುಡಾಪುಂಡು ಮಸ್ತ್ ಸಲ. ಅವೇ ಆಯಗ್ ಮಸ್ತ್ ಬಚ್ಚಿಂಡು, ಬಾಲೆಲ ಮಸ್ತ್ ಹೆಲ್ಪ್ ಮಂತೆ ಆಯಗ್. ಈಟ್ ಪೆರೆ ನೀರು ಫುಲ್ ಆಯ್ತಾ ಅಂತ.
ಇಡ್ಲಿ ಬೇಯಿತು, ಇದರಲ್ಲಿ ಬೇಗ ಬೇಯುತ್ತೆ. ಚಟ್ನಿ ಆಂಡ್ ಐಕ್ ಒಗ್ಗರಣೆ ಪಾಡೋಡು. ಮೊದಲು ಇಡ್ಲಿ ಇಡ್ಲಿಲ ಬೇಯಿಂಡು ನಾನೊಂಜಿ ರಡ್ಡ್ ನಿಮಿಷ ಇಪ್ಪಾಡು. ಚಟ್ನಿ ಆನಾಗ ಇಡ್ಲಿಲ ಬೇಯ್ತುಂಡು. ನನ್ನ ಚಟ್ನಿ ಕೊಂಚ ಒಗ್ಗರಣೆ ಪಾಡ್ದೆ ಸೋಪದ. ಉಪ್ಪು ಉಪ್ಪು ಉಪ್ಪು. ಬಿಸಿ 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 ಬೆಳ್ಳುಳ್ಳಿ. ಇನ್ನು ಸಿಂಪಲ್ ಅದು Sunday ಇಡ್ಲಿಲ ಚಟ್ನಿಲ, ನಾನ್ ವೆಜ್ ದಾಲ ಮಂತೀಜಿ. ಅಂಚ ಎಲ್ಲೆ ಮನ್ಪೊಡೊಂದುಲ್ಲ. ಬೊಕ್ಕ ನನ್ನ ಜಾತ್ರೆ ಸುರಾಯಿ ಬೊಕ್ಕ ಎಂಕ್ಲು ನಾನ್ ವೆಜ್ ತಿನ್ಪುಜ ಪಂಡ ಎಂಕ್ಲು ಪುತ್ತೂರುಡು ಶಾಪ್ ಮಾತ ಇತ್ತಿನರ್ದಾದ್ ಎಂಕ್ಲು ನಾನ್ ವೆಜ್ ತಿನ್ಪುಜ. ಪತ್ತು ತಾರೀಕುರ್ದು ಬೊಕ್ಕ ನಾನ್ ವೆಜ್ ತಿನ್ಪುಜ. ಅಂಚ ಎಲ್ಲೆ ಮಂಡೆ ಪತ ಬರ್ಪ ನಾನ್ ವೆಜ್ ದಾನಲ ತಿನ್ನೋಡು ಮನ್ಪೊಡು. ಬೊಕ್ಕ ಪುತ್ತೂರುಡು ಪುತ್ತೂರು ದಕ್ಕಲು ದಾದ ಕೊಡಿಯೇರಿ ಬೊಕ್ಕ ನಾನ್ ವೆಜ್ ತಿನ್ಪುಜೆರ್.
ಈ ವ್ಲಾಗ್ ಸಿಂಪಲ್ ವ್ಲಾಗ್. ಯಾನ್ ಪಂಡ ಶಾಪಿಗೆ ಪೋದು ಮೂಲು ದಾದ ಮಂತೆಂದು ಪಂಡ ತೋಜೆ ಆತೆ. ಇಡ್ಲಿಲ ಚಟ್ನಿಲ ಸ್ಪೆಷಲ್ ಇನಿತ Sunday ಸ್ಪೆಷಲ್. ಬೊಕ್ಕ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪಂದಕ್ಲು ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಬೆಲ್ ಬಟನ್ ಕ್ಲಿಕ್ ಮನ್ಪುಲೆ. ಯಾನ್ ಪಾಡುನಂಚಿನ ಹೊಸ ಹೊಸ ವ್ಲಾಗ್ದ ನೋಟಿಫಿಕೇಶನ್ ನಿಕ್ಲೆ ಬರ್ಪುಂಡು. ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ.
ಇದು ಸೇಮ್ ನಮ್ಮದೇ. ಒಬ್ಬ ಪೆನ್ ಕೇಳುವ ಹುಡುಕುದು. ಹಾ, ನಾನು ಮಮ್ಮಿ ಹತ್ರ ಮಾತಾಡ್ತಿದ್ದೆ. ನಾನು ಸ್ವಲ್ಪ ಎರಡು ಒಂದು ಮೂರು ಇಡ್ಲಿ ತಿಂತಾನೆ ಮತ್ತು ಸ್ವಲ್ಪ ಊಟ ಮಾಡ್ತಾನೆ. ಮೀನು ಉಂಟಲ್ಲ. Wow, what is ಮಹಿಮಾ.
ಸ್ವಲ್ಪ ತಣ್ಣಗಾಗಲಿ, ಅದಿಲ್ಲದ್ರೆ ಒಂಥರ ಅಂಟಿದಾಗೆ.
ಈಗ ಚಟ್ನಿಯನ್ನು ಹೊರಗಿಡು ಹೋಗು.
ಸ್ನಾನ ಆಯ್ತಾ ನಿಮ್ದು?
ನಂದಾಗಿದಾಗ ಇನ್ನೂ ಸ್ನಾನ ಮಾಡಬೇಕು.
ಮಧ್ಯಾಹ್ನ ಮಾಡಿ.
ಅನುರಾಗದಲ್ಲಿ
ಅಲ್ಲಿ ಬಿಸಿ ಮಾಡಿದ.
ಅದಾಗ ಬಿಸಿ ಮಾಡಿದ್ದೇನೆ.
ಹೇಗಿದ ಒಣ ಮೀನು?
ಹಾಂ, ಪಪ್ಪನೇ ಕೊಡು, ಪಪ್ಪ ತಿನ್ನು.
ಎಷ್ಟು ಒಣ ಮೀನು? ಚಟ್ನಿ. ಇಲ್ಲ, ದೊಡ್ಡಂದ.
ఇంకా ಇದನ್ನು ದೊಡ್ಡನೆ ಕೊಟ್ಟು ಬಾ.
ಅವರ ಊಟ ಆಗಿರ್ಬೋದು ಅವನೇ.
ಹಾಂ, ಅಲ್ಲ ಕೊಟ್ಟು ಬಾ ನೀನು. ಇವತ್ತು ತಿಂದರೆ ತಿನ್ನಿ, ಇಲ್ಲಾಂದರೆ ನಾಳೆ ನಾಳೆ ಸಹ ಕೊಡ್ತೇನೆ ನಾನು ಬೆಳಿಗ್ಗೆ ಅವರಿಗೆ, ನಾಳೆ ಮಾಡುವಾಗ. ಈಗ ತಿನ್ಲಿಕ್ಕೆ ಅಲ್ಲ, ಬಿಸಿ ಬಿಸಿ ಉಂಟಲ್ಲ.
ಭವಿಕಾ, ಲಾವಣ್ಯ, ಔಟ್ ಬಾಕ್ಸ್ ಇದು ಔಟ್ ಬಾಕ್ಸ್ ಕೊಂಡೋಗು.
ಅನುರಾಗದಲ್ಲಿ ಅನುಬಂಧ
ಪಲ್ಯ ಕೊಂಡೋಗ ಒಪ್ಪನಿಗೆ.
ತಗೊಂಡು ಹೋಗ್ತಾನೆ.
ಅದು ಔಟ್ ಬಾಕ್ಸ್ ಕೊಂಡೋಗು.
ಬಾಯ್, ನನ್ನ ಶಾಲೆಗೆ ಹೋಗ್ತಾನೆ. ಬಾಯ್, ಶಾಲೆಗೆ ಹೋಗ್ತಾನೆ.
ಹ್ಞೂ ಸ್ಕೂಲಿಗೆ ಸ್ಕೂಲಿಗೆ
ಹಾ, ಇದಕ್ಕೆ ಯೂನಿಫಾರ್ಮ್ ಮಾಡಿ
ವಾ ಬಂಗಾರ ಬಾಬಾ.
ಬಾಯ್. ಬೇಳೆ ಬಾವಿದ ಇಡ್ಲಿ ಮಾಡಿದ್ರು. ನಂಗೊಂದು ಚಹಾ ಕುಡ್ಲಿಕ್ಕೆ ಟೈಮ್ ಇಲ್ಲ.
ಅಲ್ಲ, ನಾಳೆ ಇಡ್ ದೋಸೆ ಮಾಡು, ತುಪ್ಪ ದೋಸೆ.
ಹಾ, ನಂಗೆ ಚಹಾ ಕುಡ್ಲಿಕ್ಕೆ ಟೈಮ್ ಇಲ್ಲ. ಆಗುದು, ನಾನು ಊಟ ಅಂತ ಮಾಡ್ಬೇಕು.
ಊಟ ಸಹ ಉಂಟು.
ಅಕ್ಕ ಅಂತ ನಾನು ಹೇಳಿದ್ದಾನೆ ಜ್ಯೂಸ್ ಮಾಡ್ಲಿಕ್ಕೆ, ನಾ ಮಾಡುದಿಲ್ಲ ಜ್ಯೂಸು ಫಸ್ಟ್ ಟೈಮ್. ನಾನು ನೀನು ಮಾಡು, ನಾನು ನೋಡ್ತೇನೆ. ನಂಗೆ ಬಸ್ ಸಿಗೋದಿಲ್ಲ. ಅಕ್ಕ ಅಂತ ಹೇಳಿದೆ ಜ್ಯೂಸ್ ಮಾಡಲಿಕ್ಕೆ.
ಈಗ ಇದನ್ನು ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡ್ತಾನೆ, ದೋಸೆ ಮಾಡಿ ಆಯ್ತಾ? ನಾಳೆ ಬೇಕಾದ್ರೆ. ಆ ನಾಳೆ ಎಂತ ತುಪ್ಪ ದೋಸೆಯ ಎಂತ ಬೇ ಮಾಡಿ. ಇಡ್ಲಿ ಬೇಕಾದ್ರೆ ಇಡ್ಲಿ ಉಂಟು, ನಾನು ಮಾಡ್ತೇನೆ. ತುಪ್ಪ ದೋಸೆ ಬೇಕಾದ್ರೆ ತುಪ್ಪ ದೋಸೆ ಮಾಡಿ. ಅನುರಾಗದ ಗೀತೆ.
ಮಾತಾಡುದು. ನನಗೆ ನಾನು ಒತ್ತಿ ಒತ್ತಿ ಮಾತಾಡುವುದು ನಾನು. ಮಾತಾಡೋದು ಮಾತಾಡಿದ ಮೇಲೆ ಮಾತಾಡೋದು ಎಂತ ಹೇಳು ಖುಷಿ ಆಯ್ತಾ? ಇಡ್ಲಿಯಾ?